ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಅಜಿತ್ ಮೇಲೆ ಕೆಂಡ ಕಾರಿದ್ ಯಾಕೆ ಇಲ್ಲಿ ಭೂಮಿ ಮತ್ತು ಸತ್ಯನ ಇಬ್ಬರು ಕೂಡ ಯಾವ ಒಂದು ವಿಡಿಯೋವನ್ನು ನೋಡಿ ಅಷ್ಟು ಮಟ್ಟಿಗೆ ಶಾಕ್ ಆದರು? ಆ ವಿಡಿಯೋದಲ್ಲಿರುವುದು ಎನ್ನುವ ಹಾಗಿದ್ರೆ ಅಲ್ಲಿ ಭೂಮಿ ಶ್ರವಣ್ ಮಗಳು ಅನ್ನೋ ಸತ್ಯ ಏನಾದರೂ ಆ ವಿಡಿಯೋದಲ್ಲಿದೆಯಾ? ಯಾಕೆ, ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ದಿನೇ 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 ಹತ್ರ ಆಗ್ತಿದ್ದಾರೆ. ಒಂದು ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್ ನಿಜವಾಗ್ಲೂ ಕೂಡ 100 ವರ್ಷಗಳ ಕಾಲ ಮುಂದುವರಿಯತ್ತೆ ಅಂತ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಇಲ್ಲಿ ಅಜಿತ್ ಅಂತೂ ಭೂಮಿಯನ್ನು ಕಾಳಜಿ ಮಾಡ್ತಿದ್ದಾರೆ. ಇತ್ತ ಕಡೆ ಅಮ್ಮ ಸಂಗೀತ ಏನು ಭೂಮಿನ ನೀಟಾಗಿ ಆಕೆಗೆ ಎಲ್ಲ ರೀತಿಯಲ್ಲೂ ಕೂಡ ಗಾಯ ಆಗಿರೋದ್ರಿಂದ ಸ್ನಾನ ಮಾಡೋದು ಕಷ್ಟ ಆಗತ್ತೆ, ಅವಳಿಗೆ ಎಲ್ಲ ರೀತಿಯಲ್ಲೂ ನೀನೇ ಹೆಲ್ಪ್ ಮಾಡಬೇಕು ಅಂತ ಏನೋ ಹೇಳಿಬಿಟ್ರು. ಬಟ್ ಇಲ್ಲಿ ಅಜಿತ್ ನಿಜವಾದ ಗಂಡ ಅಲ್ಲ, ಹಾಗಾಗಿ ಇಲ್ಲಿ ಮುಜುಗರ ಆಗ್ತದೆ, ಅದು ಸಾಧ್ಯ ಇಲ್ಲ ಅಂತ ಗೊತ್ತಿರೋದ್ರಿಂದಾಗಿ ಇಲ್ಲಿ ಭೂಮಿನೇ ನೀನೇ ಸ್ನಾನ ಮಾಡ್ಕೊ, ನೀನೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊ, ತುಂಬ ಕಷ್ಟ ಆಗತ್ತೆ, ಅಮ್ಮಂಗೆ ಹೇಳೋದಕ್ಕೆ ನೀನೇ ಹೋಗಿ ಗಂಡ ಅಲ್ವಾ ಮಾಡು ಅಂತ ಹೇಳಿಬಿಟ್ರು. ನಾಳೆಯಿಂದ ಪಲ್ಲವಿ ಅಕ್ಕಂಗೆ ಹೇಗಾದರೂ ಹೇಳಿ ಮ್ಯಾನೇಜ್ ಮಾಡಿಸ್ತೀನಿ, ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಂಬಿಡು ಭೂಮಿ ಅಂತ ಹೇಳ್ತಾರೆ. ಈ ಕಡೆ ಭೂಮಿ ಕೂಡ ಸರಿ ಆಯಿತು ಅಂತ ಹೇಳಿ ಎಲ್ಲನೂ ಕೂಡ ಮಾಡ್ಕೊಂಡಿದ್ದೆ. ಇಲ್ಲಿ ಅಜಿತ್ನ ಶರ್ಟ್ನೇ ಹಾಕೊಂಡಿರ್ತಾರೆ. ಅಜಿತ್ ಶರ್ಟ್ ಹಾಕೊಂಡಿರೋ ಭೂಮಿನ ನೋಡಿದ್ದೆ ಇಲ್ಲಿ ನಿಜವಾಗ್ಲೂ ಅಜಿತ್ ಕಳೆದೇ ಹೋಗ್ತಿದ್ದಾರೆ. ಏನಿದು ನನ್ನ ಶರ್ಟ್ ನಿಂಗೆ ತುಂಬ ಚೆನ್ನಾಗಿ ಹೋಗುತ್ತಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಭೂಮಿ ಅಂತೂ ಅಜಿತ್ ಹತ್ರ, ಸಾಹೇಬ್ರೆ ನಿಜವಾಗ್ಲೂ ಈ ಗುಂಟಾಕ್ದಾಗ ನನ್ನ ಜೀವ ಹೋಗ್ಬಿಟ್ಟಿದ್ರೆ ಏನಾಗ್ತಿತ್ತು, ನನ್ನ ಆಸೆನೇ ಈಡೇರ್ತಾ ಇರಲಿಲ್ಲ, ನಾನು ಎಂಥ ಆಸೆ ಇಟ್ಕೊಂಡಿದ್ದೆ ಗೊತ್ತಾ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ಎಮೋಷ್ನಲ್ ಆಗಿಬಿಡ್ತಾರೆ ಒಂದು ಕ್ಷಣ ಅಜಿತ. ಭೂಮಿ ಯಾವ ಆಸೆ ಇಟ್ಕೊಂಡಿರ್ಬೋದು, ಭೂಮಿ ಅಷ್ಟು ನೊಂದ್ಕೋತಿದ್ದಾಳೆ, ಆಸೆ ಈಡೇರ್ತಿರ್ಲಿಲ್ಲ ಅಂದರೆ ಏನಿರ್ಬೋದು ಅವಳ ಆಸೆ, ಅದನ್ನು ತಿಳ್ಕೊಂಡು ಈಡೇರಿಸ್ಬೇಕು ಅನ್ನೋದು ಅಜಿತ್ ಭಾವ ಆಗಿರುತ್ತೆ. ಹಾಗಾಗಿ ಏನು ಭೂಮಿ, ಏನು ಆಸೆ ಇಟ್ಕೊಂಡಿದ್ದೆ, ಯಾಕೆ ಆ ರೀತಿ ಎಲ್ಲ ಮಾತಾಡ್ತೀಯ ಅಂತ ಹೇಳಿದಾಗ, ಹೌದು ಸಾಹೇಬ್ರೆ, ನೀವು ನನ್ನನ್ನು ಅಪ್ಸರಿ ಅಂತ ಕರೀತೀರಾ ಅಲ್ವಾ, ಅದು ಎಲ್ಲಿ ಈಡೇರೋದಿಲ್ವೇನೋ ಅಂತ ನಾನು ತುಂಬ ಯೋಚನೆ ಮಾಡಿಬಿಟ್ಟಿದ್ದೆ ಗೊತ್ತಾ ಅಂದ ತಕ್ಷಣ ಇಲ್ಲಿ ಅಜಿತ್ಗೆ ಕೋಪ ಬರುತ್ತೆ ಬರುತ್ತೆ. ನಿಜವಾಗ್ಲೂ ಏನೋ ದೊಡ್ಡ ಮಹಾನ್ ಆಸೆ ಇತ್ತೇನೋ, ಕನಸಿತ್ತೇನೋ, ಅದು ನುಚ್ಚುನೂರು ಆಗ್ಬಿಡ್ತಿತ್ತೇನೋ, ಏನಿರ್ಬೋದು ಅಂತ ಅಂದ್ಕೊಂಡು ಬಂದರೆ ಅಪ್ಸರೇ ಅಂತ ಕರೆಯೋದು ಅಂದ ತಕ್ಷಣ ಬರ್ತಿರೋ ಕೋಪಕ್ಕೆ ನನಗೇನಾದರೂ ಮಾಡ್ಕೊಂಬಿಡ್ಬೇಕು ಅಂತ ನನಗೆ ಅನ್ನಿಸ್ತದೆ ಅಂದಾಗ, ಸಾಹೇಬ್ರೆ ಆ ರೀತಿಯೆಲ್ಲ ಮಾಡ್ಕೊಳ್ಳೋಕ್ಕೂ ಮುನ್ನ ನನ್ನ ಅಪ್ಸರಿ ಅಂತ ಕರೆದ್ಬಿಟ್ಟು ಮಾಡ್ಕೊಂಬಿಡಿ, ಇಲ್ಲ ಅಂದರೆ ಆಮೇಲೆ ಮತ್ತೆ ಮಿಸ್ ಆಗಿಬಿಡುತ್ತೆ ಅಂತ ಕೂಡ ಭೂಮಿ ಹೇಳ್ತಿದ್ದಾಳೆ. ಹೌದಾ, ಅಪ್ಸರಿ ಅಂತ ಕರಿಬೇಕಾ ಅಂತ ಹೇಳಿ ಅಜಿತ್ ಹೇಳಿದಕ್ಕೆ, ಹೌದು ಅಪ್ಸರಿ ಅಂತ ಕರಿಬೇಕು, ಕರೀರಿ ಸಾಹೇಬ್ರೆ ಅಂತ ಹೇಳಿ ಇಲ್ಲಿ ಭೂಮಿ ಹೇಳಿದಾಗ ಅಪ್ಸರೆ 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 ಅಂತ ನಿಧಾನಕ್ಕೆ ಲವ್ಲಿಯಾಗಿ ಹೇಳ್ತಾ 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 ಕೆಂಡಾಮಂಡಲಾಗಿ ಅಪ್ಸರಿ ಅಂತ ಕಿರ್ಚ್ಕೊಂಡ್ಬಿಡ್ತಾರೆ. ಈ ಕಡೆ ಸಾಕು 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 ಅಂತ ಭೂಮಿ ಕೂಡ ಹೇಳ್ತಿದ್ದಾರೆ. ತದನಂತರ ಅತ್ತ ಕಡೆ ಅಜ್ಜಿ ಆ್ಯಪಲ್ ಕಟ್ ಮಾಡ್ತಿದ್ದಾರೆ. ಸಂಗೀತವರು ಹೋಗಿದ್ದೆ, ಏನಮ್ಮ ಇದು, ನಾನೇ ಕಟ್ ಮಾಡ್ಕೊಡಲ್ವ, ನೀನು ಯಾಕೆ ಕಟ್ ಮಾಡ್ಕೋತೀಯ, ನಿನ್ಗೆ ಆಯಾಸ ಆಗೋದಿಲ್ವ, ಆರಾಮಾಗಿರು ನೀನು, ಏಜ್ ಆಗಿದೆ ನಿನಗೆ, ನೀನು ಈ ವಯಸ್ಸಲ್ಲಿ ಕಟ್ ಮಾಡ್ಕೊಂಡು ಕೂರೋದು ಅಂದರೆ ಏನು ಅಂದಾಗ, ನನಗೇನು ಏಜು ಕಟ್ ಮಾಡೋಕ್ಕಾಗದಿರೋಷ್ಟು ಏಜ್ ಏನಾಗಿಲ್ಲ, ತಗೋ ಅಂತ ಹೇಳಿ ಕಟ್ ಮಾಡಿ ಆ್ಯಪಲನ್ನು ಕೊಡ್ತಾರೆ. ಏನಮ್ಮ ನನಗೆ ಯಾಕೆ ಕೊಡ್ತಿದ್ಯಾ ಅಂದಾಗ, ನಿನ್ನ ಮಗ ಅಜಿತ್ ಇದ್ದಾನಲ್ವ, ಅವನು ಹೆಂಡತಿ ಇದ್ದಾಳಲ್ವಾ, ಅವಳಿಗೆ ತೊಗೊಂಡೋಗಿ ಕೊಡು ಅಂತಾರೆ. ಏನಮ್ಮ ನೀನು ಭೂಮಿಗೋಸ್ಕರ ಆ್ಯಪಲ್ ಕಟ್ ಮಾಡಿದ್ಯಾ, ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ. ಹಾಗಿದ್ರೆ ನಿನಗೆ ಭೂಮಿ ಮೇಲೆ ಪ್ರೀತಿ ಆಗ್ತದೆ ಅಲ್ವಾ? ನಿನ್ನೆ ಕೂಡ ಅವಳಿಗೋಸ್ಕರ ಮೃತ್ಯುಂಜಯ ಹೋಮ ಮಾಡಿದೆ, ಇವಾಗ ನೋಡಿದ್ರೆ ಆ್ಯಪಲ್ ಕಟ್ ಮಾಡಿ ಕೊಡ್ತಿದ್ಯಾ, ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಜ್ಜಿ ಆ ರೀತಿ ಏನೂ ಇಲ್ಲ ಅಂತಿದ್ದಾರೆ. ನಂಗೆ ಅರ್ಥ ಆಗತ್ತಮ್ಮ ಅಂತ ಸಂಗೀತ ಅವರು ಹೇಳ್ತಾರೆ. ಈ ಕಡೆ ಅಶ್ವಿನಿ ಮತ್ತು ಅಪ್ಪು ಇಬ್ಬರು ಕೂಡ ಅದನ್ನು ನೋಡಿ ಆಶ್ಚರ್ಯ ಪಡ್ತಿದ್ದಾರೆ. ಅದ್ರ ನಡುವೆ ಶ್ರವಣ್ ಕೂಡ ಬರ್ತಾರೆ. ಈ ಕಡೆ ಸಂಗೀತ ಅವರು, ಸರಿ ಆಯ್ತಮ್ಮ, ಈ ಆ್ಯಪಲ್ನ ನೀನೇ ಕಟ್ ಮಾಡಿಕೊಟ್ಟೆ ಅಂತ ಹೇಳಿ ಭೂಮಿ ಕೊಡ್ತೀನಿ, ಭೂಮಿ ಕೂಡ ತುಂಬ ಖುಷಿ ಪಡ್ತಾಳೆ ಅಂತ ಹೇಳಿ ತೊಗೊಂಡು ಹೋಗ್ಬೇಕಿದ್ರೆ ಇಲ್ಲಿ ಶ್ರವಣ್ ಅವರು, ಅಕ್ಕ ಕೊಡು, ನೀನು ಅಡುಗೆ ಮನೇಲಿ ಕೆಲಸ ಮಾಡಿ ಸಾಕಾಗಿರುತ್ತೆ, ನಾನು ತೊಗೊಂಡೋಗಿ ಭೂಮಿ ಕೊಡ್ತೀನಿ ಅಂತಾರೆ. ಈ ಕಡೆ ಸಂಗೀತ್ ಅವರು, ಏನಿದು ಅಮ್ಮ ಮಗ ಇಬ್ಬರು ಕೂಡ ಕಾಂಪಿಟೇಷನ್ ಮೇಲೆ ಭೂಮಿಗೆ ಸೇವೆ ಮಾಡ್ತಿದ್ರಲ್ಲ, ಸರಿ ತಗೋ ಅಂತ ಹೇಳಿ ಕೊಡ್ತಾರೆ. ನಂತರ ಶ್ರವಣ್ ಅವರು ಹೋಗ್ತಾರೆ. ಈ ಕಡೆ ಭೂಮಿ ಶ್ರವಣ್ ಅವ್ರನ್ನ ನೋಡಿದ್ದೆ, ಸಾಹೇಬ್ರೆ ನನ್ನನ್ನು ನೋಡ್ಕೊಂಡು ಹೋಗೋದಕ್ಕೆ ಇಲ್ಲಿ ತನಕ ಬಂದ್ರ ಅಂತ ಕೇಳ್ತಿದ್ರೆ, ಆ್ಯಪಲ್ ತಗೋ ಅಮ್ಮ ಕಟ್ ಮಾಡಿಕೊಟ್ಟಿದ್ದು ಅಂತ ಹೇಳಿದಾಗ, ಅಜ್ಜಿ ನನಗೋಸ್ಕರ ಕಟ್ ಮಾಡಿಕೊಟ್ರ, ನೀವು ನನಗೋಸ್ಕರ ತೊಗೊಂಡು ಬಂದ್ರ, ಪಲ್ಲವಿ ಅಕ್ಕಂಗೆ ಯಾರು ಹೇಳಿದ್ರೆ ತಂದು ಕೊಡ್ತಿದ್ರಪ್ಪ ಅಂತ ಭೂಮಿ ಹೇಳಿದಾಗ, ಯಾಕೆ ನಾನು ತಂದು ಕೊಟ್ರೆ ತಿನ್ನೋದಿಲ್ವಾ ನೀನು ಅಂತ ಶ್ರವಣ್ ಅವ್ರು ಹೇಳ್ತಾರೆ. ಅದು ಹಾಗಲ್ಲ ಅಂತ ಹೇಳಿ ಮಾತನಾಡ್ತಾರೆ ಭೂಮಿ. ತದನಂತರ ನನಗೆ ಸ್ವಲ್ಪ ಕಷ್ಟ ಆಗ್ತದೆ ತಿನ್ನೋದು, ತದನಂತರ ತಿಂತೀನಿ, ಅಲ್ಲಿ ಇಡಿ ಅಂತ ಹೇಳಿ ಹೇಳ್ತಾಳೆ ಭೂಮಿ. ಇಲ್ಲ ನಾನೇ ತಿನ್ನಿಸ್ತೀನಿ ಕೂತ್ಕೋ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ತಿನ್ನಿಸ್ತಿದ್ರೆ ಇದನ್ನು ಅಪ್ಪು ನೋಡಿ ಕೆಂಡ ಕಾರ್ತಿದ್ರೆ ಸಂಗೀತ ನೋಡಿ ತುಂಬಾ ಖುಷಿ ಪಡ್ತಿದ್ದಾರೆ. ತದನಂತರ ಇತ್ತ ಕಡೆ ಸಂಗೀತ ಅವರು ಹೊರಗಡೆ ನಿಂತು ಯೋಚನೆ ಮಾಡ್ತಿರ್ತಾರೆ. ಅಲ್ಲಿಗೆ ರಮಣ್ ಮತ್ತೆ ಮಗಳು ಇಬ್ರು ಕೂಡ ಬರ್ತಾರೆ. ಏನಿದು ಸಂಗೀತ, ಏನು ಯೋಚನೆ ಮಾಡ್ತಿದ್ಯಾ ನೀನು ಅಂದಾಗ, ಅಯ್ಯೋ ಅಪ್ಪ ಅಮ್ಮಂಗೆ ಏನಿಲ್ಲ, ಅಮ್ಮ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ, ಅಜ್ಜಿ ಮತ್ತೆ ಮಾವ ಇಬ್ರು ಕೂಡ ಕಾಂಪಿಟೇಷನ್ ಮೇಲೆ ಭೂಮಿಗೆ ಸೇವೆ ಮಾಡ್ತಿದ್ರಲ್ವಾ, ಅದನ್ನೆಲ್ಲ ನೆನೆಸ್ಕೊಂಡು ಖುಷಿ ಪಟ್ಟು ಈ ರೀತಿ ಯೋಚನೆ ಮಾಡ್ತಾ ನಿಂತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಂಗೀತ ಅವರು, ರೀ ಶ್ರವಣ್ ಮತ್ತೆ ಅಮ್ಮ ಇಬ್ರು ಕೂಡ ಭೂಮಿನ ಒಪ್ಕೊಂಡಿದ್ದಾರೆ, ತುಂಬಾನೇ ಇಷ್ಟಪಡ್ತಿದ್ದಾರೆ, ನಿಜವಾಗ್ಲೂ ಇದೆಲ್ಲ ಆಗ್ತಿದೆ ಅಂದರೆ ಅದಕ್ಕೆ ಭೂಮಿ ಒಳ್ಳೆತನ ಅಲ್ವಾ ಕಾರಣ, ನೀವು ಯಾಕೆ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ, ನೀವು ಆ ರೀತಿ ಒಪ್ಕೊಂಡ್ರೆ ಅಜಿತ್ಗೂ ಕೂಡ ಎಷ್ಟು ಖುಷಿ ಆಗುತ್ತೆ ಅಂತ ಗೊತ್ತಾ ಅಂತ ಹೇಳಿದಾಗ, ಯಾರು ಏನು ಬೇಕಿದ್ರು ಮಾಡ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಾನಂತೂ ಒಪ್ಕೊಳ್ಳೋದಿಲ್ಲ, ನೀನು ನನಗೇನು ಹೇಳೋಕ್ಕೂ ಬರಬೇಡ ಅಂತ ಹೇಳ್ತಾರೆ. ತದನಂತರ ರಮಣ ಇದು ರಾಣಾ ಅವರೇ ಕಾಲ್ ಮಾಡ್ತಾರೆ. Because ಇಲ್ಲಿ ರಾಣಾ ಮತ್ತು ಸಾಕ್ಷಿ ಇಬ್ಬರು ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ ರಮಣನ ಬೇರೆ ರೀತಿಯಲ್ಲಿ ಟ್ರ್ಯಾಪ್ ಮಾಡಬೇಕು ಅಂತ. ಹಾಗಾಗಿ ಕಾಲ್ ಮಾಡಿದ್ದೆ, ನಾನು ನಿಮಗೆ ಅಜಿತ್ದು ಟ್ರಾನ್ಸ್ಫರ್ ಬಗ್ಗೆ ಕೇಳಿದ್ನಲ್ವಾ, ಏನು ಡೆಸಿಷನ್ ಮಾಡಿದ್ರಿ ಅಂತ ರಮಣ ಅವ್ರು ಕೇಳಿದಾಗ, ಬನ್ನಿ ಮಾತಾಡೋಣ, ಅದ್ರ ಜೊತೆ ಇನ್ನೊಂದಷ್ಟು ಬಿಸ್ನೆಸ್ ಬಗ್ಗೆ ಮಾತಾಡಬೇಕಿತ್ತು ನಿಮ್ಮ ಜೊತೆ ಅಂತ ಹೇಳ್ತಾರೆ. ಸರಿ ಆಯಿತು ಬರ್ತೀನಿ ಅಂತ ತಕ್ಷಣ ಆ ಕಡೆ ಅಜಿತ್ ಹೇಳಿರ್ತಾರೆ ಸಂಗೀತಾಗೆ, ಯಾವುದೇ ಕಾರಣಕ್ಕೂ ಕೂಡ ಅಮ್ಮ ಇವತ್ತು ನೀನು ಅಮ್ಮ ಅಪ್ಪ ಹೊರಗಡೆ ಹೋಗೋದಕ್ಕೆ ಬಿಡಬೇಡ, ನೀ ಹೆಂಡತಿಯಾಗಿ ನೀನು ಮಾಡಬೇಕಾಗಿರೋ ಕೆಲಸ ಇದು ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ಸಂಗೀತ ಅವರು ತಲೆ ಸುತ್ತೋ ರೀತಿ ನಾಟಕ ಮಾಡ್ತಾರೆ, ತಲೆ ಸುತ್ತುತ್ತಿದೆ ಅಂತ ಹೇಳಿ ಕುತ್ಕೊಂಡ್ಬಿಡ್ತಾರೆ. ತಕ್ಷಣ ರಮಣ್ಣವರು ಡಾಕ್ಟರ್ಗೆ ಕಾಲ್ ಮಾಡಿ ಕರೆಸ್ತಿದ್ದಾರೆ. ಇತ್ತ ಕಡೆ ನೀವು ಎಲ್ಲೂ ಹೋಗಬೇಡಿ, ದಯವಿಟ್ಟು ಇವತ್ತು ನನ್ನ ಜೊತೆನೇ ಇರಿ, ನೀವು ನನ್ನ ಜೊತೆ ಇದ್ದಷ್ಟು ನನಗೆ ಧೈರ್ಯ ಇರುತ್ತೆ ಅಂತಿದ್ರೆ ರಮಣ್ಣ ರಾಣಾ ಅವ್ರ ಹತ್ರ ಹೋಗಬೇಕು ಅಂತ ಹೇಳ್ತಾರೆ. ದಯವಿಟ್ಟು ಇವತ್ತೊಂದಿನ ಎಲ್ಲೂ ಹೋಗಬೇಡಿ ಅಂದಾಗ ಸರಿ ಆಯಿತು, ಬರಲ್ಲ ಅಂತ ಮೆಸೇಜ್ ಮಾಡ್ತೀನಿ ಅಂತ ಹೇಳಿ ಬರೋದಿಲ್ಲ ಅಂತ ಮೆಸೇಜ್ ಮಾಡ್ತಾರೆ ರಮಣ್ ರಾಣಾಗೆ. ಆ ಕಡೆ ರಾಣ ಬರೋದಿಲ್ಲ ಅಂತ ಮೆಸೇಜ್ ಮಾಡಿದ್ದಾನೆ, ಇವತ್ತು ಉಳ್ಕೊಂಬಿಟ್ಟ ಅಂತ ಕೋಪ ಮಾಡ್ಕೋತಿದ್ದಾರೆ. ಅತ್ತ ಕಡೆ ಸತ್ಯನ ನಿಜವಾಗ್ಲೂ ಕಳೆದು ಹೋಗ್ಬಿಟ್ಟಿದ್ದಾರೆ ಸಾಕ್ಷಿ ಒಂದು ವಿಷಯದಲ್ಲಿ. ಈ ಕಡೆ ಸಾಕ್ಷಿ ಫೋಟೋನ ಫೋನ್ ಡಿಸ್ಪ್ಲೇಗೆ ಹಾಕೋಬೇಕು ಅಂತ ಆಸೆ ಪಡ್ತಿದ್ದಾರೆ. ಇದನ್ನ ಸಾಕ್ಷಿ ಮತ್ತೆ ರಾಣವರು ನೋಡ್ತಿದ್ದಾರೆ. ಅವ್ರು ಕೋಪ ಮಾಡ್ಕೋತಿದ್ದಾರೆ, ಏನಪ್ಪಾ ಇದು, ಈ ಮನುಷ್ಯ ಯಾವಾಗಲೂ ಅಜಿತಿಂದ ಓಡಾಡ್ತಾನೆ, ನಮ್ಗೆ ಬೇಕಾಗಿರೋ ಕ್ಲೂ ಸಿಗುತ್ತೆ ಅನ್ಕೊಂಡ್ರೆ ಒಳ್ಳೆ ನಿಜವಾಗ್ಲೂ ಈಗ ಚಿಗುರು ಮೀಸೆ ಹುಡುಗ ಆಡ್ದಂಗೆ ಆಡ್ತದಾನಲ್ಲ ಈ ಮನುಷ್ಯ ಅಂತ ಅನ್ಕೊಂಡು ಅವರು ಸೆಟ್ ಮಾಡ್ಕೋತಿದ್ದಾರೆ. ಇದರ ನಡುವೆ ಇಲ್ಲಿ ಸತ್ಯ ಅವರು ಒಂದು ಡಿಸ್ಪ್ಲೇಗೆ ಹಾಕೋಬೇಕು, ಒಂದು ಚಿಟ್ಟೆ ಫೋಟೋ ಹಾಕೊಳ್ಳೋಣ ಅಂತ ಹೋಗ್ತಾರೆ. ಬಟ್ ಅಲ್ಲಿ ಒಂದು ವಿಡಿಯೋ ಇರುತ್ತೆ. ಆ ವಿಡಿಯೋನ ನೋಡಿದ್ರೆ ನಿಜವಾಗ್ಲೂ ಅವರು ಶಾಕ್ ಆಗ್ತಾರೆ. ತಕ್ಷಣ ಇದನ್ನ ಭೂಮಿಗೆ ತೋರಿಸ್ಬೇಕು ಅನ್ಕೊಂಡಿದ್ದೆ, ಭೂಮಿ ಹತ್ರ ಬರ್ತಾರೆ, ಭೂಮಿಗೂ ಕೂಡ ವಿಡಿಯೋ ತೋರಿಸ್ತಾರೆ. ತಕ್ಷಣ ನೋಡಿದೆ ಎಮೋಷ್ನಲ್ ಆಗ್ಬಿಡ್ತಾಳೆ ಭೂಮಿ. ತಕ್ಷಣಕ್ಕೆ ಈ ಕಡೆ ಅಜಿತ್ಗೆ ಕಾಲ್ ಮಾಡ್ತಾಳೆ ಭೂಮಿ. ಕಾಲ್ ಮಾಡಿದ್ದೆ, ನೀವೇನು ಎಂತು ಅಂತ ಕೇಳಬೇಡಿ ಸಾಹೇಬ್ರೆ, ಈಗಲೇ ಹೊರಟು ನೀವು ಮನೆಗೆ ಬನ್ನಿ ಅಂತದಾಳೆ. ಏನಿರ್ಬೋದು, ಏನಾದರೂ ಹೆಚ್ಚು ಕಡಿಮೆ ಆಯ್ತಾ ಅಂತ ಅಜಿತ್ ಗಾಬರಿ ಮಾಡ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದದಂತ ಅಜಿತ್ಗೆ ವಿಡಿಯೋ ತೋರಿಸ್ತಾರೆ. ಆ ವಿಡಿಯೋನ ನೋಡಿದ್ದೆ ಇಲ್ಲಿ ಅಜಿತ್ ಶಾಕ್ ಆಗ್ತಿದ್ದಾರೆ. Because ಅದು ಯಾವುದು ಬೇರೆ ಯಾವುದೇ ವಿಡಿಯೋ ಅಲ್ಲ, ಅದು ಭೂಮಿಗೋಸ್ಕರ ಅಜಿತ್ ಕೆಂಡನ ತುಳ್ತಿದ್ರಲ್ವ, ಅದೇ ವಿಡಿಯೋ ಅಲ್ಲಿರೋದು. ಅದನ್ನ ನೋಡಿದ ನೀವು ಯಾಕೆ ಇದನ್ನೆಲ್ಲ ಮಾಡಬೇಕು, ನನ್ನ ನಿಮ್ಮ ಸಂಬಂಧ ಜಸ್ಟ್ ಇನ್ನಿರೋದೇ 8 ತಿಂಗಳು ಕಾಂಟ್ರಾಕ್ಟ್ ಮ್ಯಾರೇಜ್ ಅಲ್ವಾ ಅಂದಾಗ ಒಂದು ವರ್ಷಕ್ಕಾದರೂ ಪರವಾಗಿಲ್ಲ, ಅಲ್ಲಿವರೆಗೂ ನಿನ್ನ ಹೆಂಡತಿ, ನೀನು ನನ್ನ ಜವಾಬ್ದಾರಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ ಅಂತ ಅಜಿತ್ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ? ಇದೇ ರೀತಿ ದಿನ ಕಳೀತಾ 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 ಭೂಮಿ ಶ್ರವಣಪ್ಪ ಮಗಳು ಅನ್ನೋ ಸತ್ಯವನ್ನ ಕೂಡ ಖಂಡಿತ ಅಜಿತ್ ಜಾಡನ್ನ ಖಂಡಿತ ಕಂಡು ಹಿಡ್ದೇ ಹಿಡಿತಾರೆ. ಇದರ ನಡುವೆ ಅಶ್ವಿನಿ ಮತ್ತೆ ಶಕುಂತಲ ಆಟಕ್ಕೂ ಕೂಡ ಬ್ರೇಕ್ ಬೀಳುತ್ತೆ. ಇದೆಲ್ಲದರ ಜೊತೆಗೆ ಸತ್ಯಣ್ಣನ ರಹಸ್ಯ ಕೂಡ ಬಟಾಬೈಲಾಗುತ್ತೆ. ಹಾಗಿದ್ರೆ ಏನಾಗ್ಬೋದು, ಯಾವ ರೀತಿ ಆಗ್ಬೋದು, ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ.